ನಮಸ್ಕಾರ ಸ್ನೇಹಿತರೆ, ನೋಡಿದ್ರಲ್ಲ, ಪಕ್ಕದಲ್ಲಿ ಬಾರ್ ಇದೆ. ಇಲ್ಲಿ ಬಂದು ಎಣ್ಣೆ ಹೊಡ್ಕೊಂಡು ಇಲ್ಲಿ ಟೆಪೆಂಟಡಾಲ್ ಕೇಳಿದ್ರೆ ಅದೇ ವಿಡಿಯೋಗಳು ಬಹಳಷ್ಟು ವೈರಲ್ ಆಗಿರುವಂಥದ್ದು. ಇವರು ಜಗದೀಶ್ ಅಂತ. ಇವಾಗ ನಾನು ಬಂದು ಟೆಪೆಂಟಡಾಲ್ ಕೇಳಿದೆ, ಕೊಡ್ಲಿಲ್ಲ ಪಾಪ ಇವರು. ಆದ್ರೆ ಇವರೆಲ್ಲ ಯುವಕರಿಗೆ ಟೆಪೆಂಟಡಾಲ್ ಅನ್ನು ಕೊಟ್ಟು ಜೀವನಗಳ ಜೊತೆ ಆಟ ಆಡ್ತಾ ಇರುವಂಥದ್ದು. ಇವರ QP ಯಾರು ಅಂತ ಕೇಳಿದ್ರೆ ಇವ್ರ ವೈಫು ಅಂತ ಹೇಳಿದ್ರು. QP licence ಇಲ್ಲಿ ಹಾಕಿದಾರೆ ನೋಡಿ ಇವರು, ಇಲ್ಲಿ ಹಾಕಿದ್ದಾರೆ ನೋಡಿ ಇವರು. ಕರ್ನಾಟಕ ಫಾರ್ಮಾ ಅಸೋಸಿಯೇಷನ್ ಅವರು ಇದ್ರ ಬಗ್ಗೆ ಮಾಹಿತಿ ನೀಡ್ತಾನೆ ಇದ್ದೀವಿ. ADCಗೂ ಕೂಡ ಮಾಹಿತಿ ನೀಡಿದ್ದೀವಿ. ನಾಳೆನೇ ಇವರ ಲೈಸೆನ್ಸ್ ಅನ್ನು ಸೀಸ್ ಮಾಡಿ ಇವ್ರಿಗೆ ಆಗ ಮೆಡಿಕಲ್ ಅನ್ನು ಮುಚ್ಚಿಸಿ ಚಿಲ್ಲರೆ ಅಂಗಡಿ ಓಪನ್ ಮಾಡಿಸ್ಬೇಕಾಗುತ್ತೆ. ನಿಮ್ಮ ಹೆಸರೇನು?
ಜಗದೀಶ್.
ಜಗದೀಶ್ ಅಂತ. ಎಷ್ಟು ವರ್ಷದಿಂದ ಈ ಬಿಸ್ನೆಸ್ ಅಲ್ಲಿ ಇದ್ದೀರಾ?
ಈಗ 3 ಇಯರ್ಸ್ ಆಗಿದೆ. 3 ಇಯರ್ಸು.
ಮಕ್ಕಳ ಜೀವನದ ಜೊತೆ ಆಟ ಆಡ್ತಾ ಇದ್ದೀರಲ್ಲ, ನಿಮ್ಗೆ ಹೆಂಗೆ ಅನಿಸ್ತಾ ಇದೆ?
ಯಾಕೆ? ಯಾಕೆ ಅಂತ ಹೇಳಿ, ಯಾಕೆ?
ಎಷ್ಟು ಮಕ್ಕಳಿಗೆ ಇಲ್ಲಿ ಗಂಟ ಟೆಪೆಂಟಡಾಲ್ ಕೊಟ್ಟಿದ್ದೀರಾ?
ನಾವು ಕೊಡೋದಿಲ್ಲ.
ಸೇಲ್ಸ್ ಅಂಡ್ ಪರ್ಚೇಸ್ ನಿಮ್ಮ ಹತ್ರ ಬಿಲ್ ಇದೆಯಾ ಅದ್ರದ್ದು?
ಇದೆ ಇದೆ.
ಕೊಡಿ. ಪರ್ಚೇಸ್ ಮಾಡಿರುವಂತದ್ದು ಟೆಪೆಂಟಡಾಲ್ ಅದು ತೋರಿಸೋದು ಇಲ್ಲ ನೀವು.
ಟಪೆಂಟಡಾಲ್ ಪರ್ಚೇಸ್ ಮಾಡಿಲ್ಲ ನಾವು. ಇಲ್ಲ, ನಮ್ಮಲ್ಲಿ ಬಿಲ್ ಇದೆ, ತೋರಿಸ್ತೀನಿ, ನೀವು ನೋಡ್ಕೊಳ್ಳಿ.
ಎಷ್ಟು ಹುಡುಗರಿಗೆ ಕೊಟ್ಟಿರುವಂತದ್ದು ವಿಡಿಯೋಸ್ ಇದೆ, ವೈರಲ್ ಆಗಿದೆ ನಿಮ್ಮಲ್ಲಿ.
ಇಲ್ಲ, ನಮ್ಮಲ್ಲಿ ಕೊಡಿಲ್ಲ.
ಪೂನಂ ಅಲ್ಲ, ಪೂನಂ ಮೆಡಿಕಲ್ ಅಂತ ಹೇಳಿ ಇವ್ರ ರಿಯಾಕ್ಷನ್ ನೋಡಿ ಇವ್ರದ್ದು ಹೆಂಗಿದೆ ಅಂದ್ರೆ, ಹೀರೋ ಒಂದು ಮಕ್ಳಿಗೆ ಕೊಟ್ಟಿ ಕೆಲಸ ಮಾಡಿರೋದು ಇವರು. ನಮ್ಮ ದೇಶದಲ್ಲಿ ಮೆಡಿಕಲ್ ನಡೆಸುವಂತವ್ರು, ಅರ್ಥ ಆಯ್ತಾ? ಯಾಕಂದ್ರೆ ಇವ್ರ ಹೆಸರು ಜಗದೀಶ್ ಅಂತ. ಎಷ್ಟೋ ಹುಡುಗರಿಗೆ ಟೆಪೆಂಟಡಾಲ್ ಅನ್ನೋ ಮಾತ್ರೆಯನ್ನು ಕೊಟ್ಟು ಎಷ್ಟು ಇಲ್ಲಿ ಗಂಟಾನು, ಈಗ ಒಂದು 10 ಮಿನಿಟ್ಸ್ ಮುಂಚೆ ನೀವು ನೋಡಿದ್ರಿ, ನಾನು ನೋಡಿದ್ರಿ, ಎಷ್ಟು ಜನ ಬಂದಿದ್ರು ಇಲ್ಲಿ ಹುಡುಗರು ನೋಡಿದ್ರೆ ಇಲ್ಲ ನೀವು? ಈ ನಾವು ಅಲ್ಲಿಗೆ ನಿಂತ್ಕೊಂಡು ಬಂದಾಗ್ಲೂ ನಾವು ಎಲ್ಲ ಮಾಡಿ ಚೆಕ್ ಮಾಡಿದ್ವಾ ಇಲ್ವಾ ಅವಾಗ? ಮಾಡಿದ್ವಿ ಅಲ್ವಾ?
ಟಪೆಂಟಡಾಲ್ ನಾವು ಕೊಡೋದಿಲ್ಲ, ಕೊಡೋದೇ ಇಲ್ಲ.
ಹೆಂಗ್ ಕೊಟ್ಟಿಲ್ಲ ಅಂದ್ರೆ ಹುಡುಗರ ಕೈಗೆ ಹೆಂಗ್ ಹೋಯ್ತದು?
ಕೇಳಿ ಅವ್ರಿಗೆ, ಯಾರಿಗೆ ಕೊಟ್ಟಿದ್ದೀವಿ
ವಿತೌಟ್ ಪ್ರಿಸ್ಕ್ರಿಪ್ಷನ್ ಕೊಡ್ತೀರಾ ನೀವು? ಶೆಡ್ಯೂಲ್ ಎಚ್ ಮೆಡಿಸಿನ್ ಎಲ್ಲಿ ಇಡ್ತೀರಾ ನೀವು?
ಸರ್? ನಮ್ಮದು ಶೆಡ್ಯೂಲ್ ಎಚ್ ಮೆಡಿಸಿನ್ ಸಪ್ರೇಟ್ ಇಲ್ಲ, ಒಳಗಡೆನಿದೆ.
ಸಪ್ರೇಟ್ ಸಪ್ರೇಟ್ ಆಗಿ ಇಟ್ಟಿದ್ದೀರಾ? ಅದೇ ಯಾರು ಬರ್ತಾರೆ ನಿಮ್ಮವರು?
ಬರ್ತಾರೆ ರೀ,
ಯಾರು ಬರ್ತಾರೆ? ನಿಮ್ಮ ಹೆಸರು ಹೇಳಿ ಅವ್ರದ್ದು. ಇನ್ನೊಬ್ರು ಅಸೋಸಿಯೇಷನ್ ಅಲ್ಲಿ ಇದ್ದಾರಂತೆ, ಅವ್ರು ಸಹಾಯ ಮಾಡ್ತಾರಂತೆ ಇವ್ರಿಗೆ. ಇವ್ರ ಹೆಸರು ಟೆಪೆಂಡಡಾಲ್ ಮಾರಕ್ಕೆ.
ಯಾವ ಸಹಾಯ ಮಾಡಕ್ಕೆ ಹೇಳ್ತಾ ಇಲ್ಲ, ಸಹಾಯ ಮಾಡಲ್ಲ ಯಾವುದು.
ಮತ್ತೆ ಯಾರಿಗೆ ಫೋನ್ ಮಾಡಿದ್ರಿ ನೀವು? ಮಾಡಿ, ನೀವು ಫೋನ್ ಮಾಡ್ಕೊಡಿ, ಕೊಡಿ, ಫೋನ್ ಮಾಡ್ಕೊಡಿ, ಕೊಡಿ ಅವ್ರಿಗೆ.
ಬರ್ತಾರೆ ಬರ್ತಾರೆ. ಸರಿ, ಅದೇ ಹೇಳಿದ್ರಲ್ಲ, ನಮ್ಮ ಅಸೋಸಿಯೇಷನ್, ನಮ್ದು ಮೆಡಿಕಲ್ ಫಾರ್ಮಾದು ಇದ್ದಿದೆ ಅದನ್ನೇ.
ಯಾರಿಗೆ ಫೋನ್ ಮಾಡಿದ್ರಿ ನೀವು? ಅದೇ ಫಾರ್ಮಾ ಅಸೋಸಿಯೇಷನ್ ಯಾರಿಗೆ ಮಾಡಿದ್ರಿ ನೀವು? ಕೊಡಿ ನನಗೆ ಫೋನ್ ಮಾಡಿಕೊಡಿ. ಯಾರಿಗೆ ನೋಡಿ, ಅವರು ಇನ್ನೊಂದು ಅಸೋಸಿಯೇಷನ್ ಇದೆ ಅಂತೆ, ಆ ಅಸೋಸಿಯೇಷನ್ ಇವ್ರಿಗೆ ಸಪೋರ್ಟ್ ಮಾಡುತ್ತೆ.
ಇರಿ, ಬರ್ತಾರೆ. ಅಸೋಸಿಯೇಷನ್ ಅಂತ ಸಪೋರ್ಟ್ ಮಾಡೋದಂತ ಹೇಳಿಲ್ಲ ನಾವು.
ಈಗ ಬರ್ತಾ ಇದ್ದಾರೆ ಅವ್ರು ಯಾರೋ, ಅವರು ಅವ್ರ ಮುಂದೆನೆ ಇವ್ರು ಕರೆಸ್ತಾ ಇದ್ದಾರೆ. ರೌಡಿಸಮ್ ನೋಡಿ ಇವ್ರದ್ದು ಎಷ್ಟಿದೆ.
ನಾವು ಯಾವುದು ರೌಡಿಸಮ್ ಮಾಡ್ತಾ ಇಲ್ಲ.
ಇವೆಲ್ಲ ಸಪ್ರೇಟ್ ಈಗ ಮಾಡಿದ್ರಲ್ಲ, ಯಾರಿಗೆ ಮಾಡಿ?
ಯಾಕೆ ಮಾಡ್ತಾ ಇದೀವಿ?
ಅವ್ರ ಹೆಸರು ಹೇಳಿ, ಹೆಸರು ಹೇಳಿ, ರಾಜಾರೋಷವತ್ತಾಗಿ ಅವ್ರ ಹೆಸರು ಹೇಳ್ರಿ, ಹೇಳಿ ಅವ್ರ ಹೆಸರು ಹೇಳಿ.
ಇರಿ, ಬರ್ತಾರೆ ಬರ್ತಾರೆ ಇರಿ.
ಅವ್ರು ಏನು ಕರೆದ್ರಲ್ಲ ಅವ್ರಿಗೆ ಯಾರಿಗೋ, ಯಾರಿಗೆ ಕರೆದಿದ್ದು, ಯಾರವರು ಹೇಳಿ, ಅವ್ರ ಹೆಸರು ಹೇಳಿ.
ಸರಿ, ಆಯ್ತು, ಬರ್ತಾರೆ. ನಮ್ಮ ಅಸೋಸಿಯೇಷನ್ ಅಲ್ಲಿ ಅವ್ರು ಬರ್ತಾರೆ.
ಅದೇ ಯಾರ ಅಸೋಸಿಯೇಷನ್ ಅವರು, ಅವ್ರ ಹೆಸರೇನು ಅವ್ರದ್ದು?
ನಮ್ಮ ಇದೆ, ನಮ್ಮ ಸೀನಿಯರ್ ಯಾರು ಗೊತ್ತಿಲ್ಲ, ಹೆಸರು ಗೊತ್ತಿಲ್ಲ.
ಯಾರಿಗೆ ಫೋನ್ ಮಾಡಿದ್ರಿ ತೋರಿಸಿ.
ಇರಿ,
ಇಲ್ಲಿ ಬರ್ತಾರಂತೆ ಅವ್ರು ನೋಡಿ. ಇಷ್ಟೆಲ್ಲ ಮಾಡಿದ್ರು, ಇಷ್ಟೆಲ್ಲ ನಡೆದ್ರು ಕೂಡ ಯಾವುದೇ ರೀತಿಯ ಪ್ರತಿಕ್ರಿಯೆ ಕೊಡೋದಿಲ್ಲ ಇವರು. ನೋಡಿ, ಇದನ್ನ ನಾವು ಡೈರೆಕ್ಟ್ ಆಗಿ ತೋರಿಸಿದೀವಿ. ಇದನ್ನ ಸೀಸ್ ಮಾಡ್ಬೇಕಾಗುತ್ತೆ ಅವರು ತಕ್ಷಣನೂ ಕೂಡ. ಹಲೋ, ಯಾರು ಯಾರು ನೀವ್ಯಾರು? ನೀವು ಇಲ್ಲಿ ಲೀಡ್ರಾ? ಇವರು ಹುಡುಗರಿಗೆ ಟೆಪೆಂಡೆಡಲ್ ಮಾತ್ರೆ ಕೊಟ್ಟಿರೋ ವಿಡಿಯೋ ಎಲ್ಲ ವೈರಲ್ ಆಗಿದೆಯಲ್ಲ, ಇವರು ಇವ್ರಿಗೆ ಇದ್ ಮಾಡೋದಲ್ಲ.
ಸರ್, ಟಪಟಡಾಲ್ ಯಾರಿಗೂ ಕೊಡ್ಲಿಲ್ಲ ಸರ್, ಕೊಡ್ಲಿಲ್ಲ.
ನಮ್ಮ ಹತ್ರ ವಿಡಿಯೋ ಇದೆ, ಜಾಸ್ತಿ ಮಾತಾಡಬಾರ್ದು ನೀವು. ವಿತೌಟ್ ಡಿಸ್ಕ್ರಿಪ್ಷನ್ ಡಿಫಾರ್ಮ ಮಾಡಿದ್ದೀರಾ ನೀವು? ಮಾಡಿದ್ದೀರೇನ್ರಿ ನೀವು? ಮಾಡಿದೀರಾ? ನಿಮ್ಗೆ ಅಧಿಕಾರ ಇದೇನ್ರಿ ಕೊಡೋಕೆ?
ಇಲ್ಲ, ಮಾಡ್ಲಿಲ್ಲ.
ಹಾ, ವಿತೌಟ್ DL ನೀವು ಗಾಡಿ ಓಡಿಸ್ಬೋದಾ ನೀವು?
ಅದು ಹೇಳ್ತಾ ಇಲ್ಲ, ಮಾಡ್ಲಿಲ್ಲ ಅಂತ. ಸರಿ
ಹಾ, ಮಿಸಸ್ DL ಇಟ್ಕೊಂಡು ನೀವು ಗಾಡಿ ತಗೊಂಡ್ ಹೋಗ್ತೀರಾ ನೀವು? ಹಾ, ಏನ್ ಹಿಂಗ್ ಹಿಂಗ್ ಮಾಡ್ತಾ ಇರೋದು? ಹಾ, ಜಾಸ್ತಿ ಆಡಿದ್ರೆ ಇಲ್ಲೇ ಹೊಯ್ಸಳ ಕರ್ಸ್ಬಿಟ್ಟು ಹಾಕಿಸ್ ಕಳಿಸ್ಬಿಡ್ತೀನಿ ನಾನು.
ಸರಿ ಅಂತ ಇದ್ದೀನಿ, ಸರಿ ಅಂತ ಇದ್ದೀನಿ. ನಾನು ಏನು ಮಾತಾಡಿಲ್ಲ.
ಹಿಂಗ್ ಹಿಂಗ್ ಅಂತ ಇರೋದು ಯಾರಿಗೆ?
ಹೌದು ಹೌದು ಅಂತ ಇದ್ದೀನಿ ಅಷ್ಟೇ.
ಜಾಸ್ತಿ ಮಾತಾಡಬಾರ್ದು. ಹೇಳಿ ಹೇಳಿ. ಹಲೋ, ಮಾತಾಡೋದಲ್ಲ, ಇವರು ಟೆಪೆಂಡಲ್ ಮಾತ್ರೆಯನ್ನು ಕೊಟ್ಟಿದ್ದಾರೆ ಇವರು. ನಮ್ಮ ಹತ್ರ ವಿಡಿಯೋ ಇದೆ, ವಿಡಿಯೋ ಸಮೇತ ಇದೆ. ಆಮೇಲೆ ADC information ಕೊಟ್ಟಿದ್ದೀವಿ, DDC ಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದೀವಿ. ಯುವಕರು ಜೀವನ ಹಾಳು ಮಾಡ್ತಾರೇನ್ರಿ ಇವರು? ಹಾ, ಯುವಕರು ಜೀವನ ಹಾಳು ಮಾಡಕ ಇವ್ರು ಮೆಡಿಕಲ್ ತೆಗ್ದಿರೋದು. ಹಾ, ಸೀಸ್ ಮಾಡ್ಬಿಟ್ಟು ಇಮಿಡಿಯೇಟ್ಲಿ ನಾಳೆ ಬೆಳಿಗ್ಗೆ ಮೆಡಿಕಲ್ ಬಂದ್ ಮಾಡ್ಸಕ್ ಹೇಳ್ರಿ ಇವ್ರಿಗೆ. ನಿಮ್ಗೆ ಅಸೋಸಿಯೇಷನ್ ಅವರು ಅಂತ ಫೋನ್ ಮಾಡ್ಕೊಡ್ತಾ ಇದ್ದಾರೆ. ನಾನ್ ಕಂಡ ಇರೋದು CM Shabaz Khan ಯಾವ್ದ್ರಿ ಅಸೋಸಿಯೇಷನ್ ಅದು? ಹಾ, ನಾನೇ ಪ್ರತಿ ಇದಕ್ಕೆ ಇರೋದಲ್ವಾ ಇಲ್ಲಿ? ಹಾ, ಮಾತಾಡ್ರಿ ಅವ್ರ ಹತ್ರ, ಏನ್ ಮಾತಾಡ್ತಾರೆ ಮಾತಾಡಿ ನೀವು. ನಾಳೆ ಬೆಳಿಗ್ಗೆ ಅವ್ರು ಬರ್ತಾರೆ, ಮೆಡಿಕಲ್ ಸೀಸ್ ಮಾಡ್ಬಿಟ್ಟು ಮುಗಿಸ್ತಾರೆ ಇದನ್ನು. ಏನು ಅರ್ಥ ಆಯ್ತಾ? ಯುವಕರ ಜೀವನಗಳು ಹಾಳಾಗ್ತಾ ಇದೆ ಇದರಿಂದ. ಆಗ್ತಾ ಇದೆ ಇಲ್ಲ? ನೀವು ಕವರ್ ಮಾಡಿ ಅವ್ರಿಗೂ. ಸಾರ್ವಜನಿಕರಿಗೆ ಪ್ರಾಬ್ಲಮ್ ಆಗುತ್ತಾ ಇಲ್ವಾ ಇದರಿಂದ ಹೇಳಿ ನೀವು? ಈಗ ನೀವೇ ನಿಮ್ ಜೀವನದಲ್ಲೇ ಎಷ್ಟೊಂದು ತೊಂದರೆಗಳಿದಾವೆ, ಮಾತ್ರೆ ತಿಂದ್ರೆ ಬದುಕ್ತೀವಿ ಅನ್ನೋ ಮಟ್ಟಕ್ಕಿದೆ ಇವತ್ತು ಈ ಪರಿಸ್ಥಿತಿನ. ಇವರು ಎಲ್ಲಾರ್ಗು ಇದ್ ಮಾಡ್ಕೊಂಡು ಟೆಪೆಂಡೆಡಲ್ ಮಾತ್ರೆ ಮಾಡಿರೋ ವಿಡಿಯೋ ಪ್ರತಿಯೊಂದು ಇದೆ. ನೋಡಿದ್ರಲ್ಲ ವೀಕ್ಷಕರೇ ನೀವು, ಈ ವ್ಯಕ್ತಿ ಟೆಪೆಂಡೆಡಲ್ ಅನ್ನೋ ಮಾತ್ರೆ ಹುಡುಗರಿಗೆ ಕೊಟ್ಟಿದ್ದಾನೆ. ಕೊಟ್ಟಿರೋ ವಿಡಿಯೋಸು ಹುಡುಗರು ತಗೊಂಬಂದಲ್ಲಿ ನಮಗೆ ಮುಂದೆ ತೋರಿಸ್ಬಿಟ್ಟು ಹೋಗ್ತಾರೆ. ಯಾವ್ದಾದ್ರು ಹುಡುಗರು ವಿಷಯ ತಗೋತಾ ಇದೀವಿ ಅಂದ್ರೆ ವಿಷಯ ತಗೋತೀವಿ ಅಂತ ತೋರಿಸ್ತಾರ? ಇವತ್ತು ಔಷಧಿ ಕೇಂದ್ರ ಇದು ಯಾವ ಮಟ್ಟಕ್ಕೆ ನಡೆಸ್ಬೇಕು ಇವರು? ಇವ್ನು ಡಿ ಫಾರ್ಮಾನು ಇಲ್ಲ, ಏನ್ ಓದಿದಾನ ಗೊತ್ತಿಲ್ಲ, ರಾಜಸ್ಥಾನದಿಂದ ಬಂದಿದ್ದೀನಿ ಅಂತ ನಾನು. ಇವನ್ ಬಂದು ಮೆಡಿಕಲ್ ಓಪನ್ ಮಾಡ್ಕೊಂಡು ನನ್ನ ಹೆಂಡತಿದು QP ಇದೆ, ಇವನ್ QPನೂ ಅಲ್ಲ, ಈ ತರ ಮಾಡ್ಕೊಂಡು ಇನ್ನು ಮೆಡಿಕಲ್ ನಡೆಸ್ತಾ ಇದ್ದಾನೆ. ನಾವು ಮೇಡಮ್ ಅವ್ರಿಗೆ ಇನ್ಫಾರ್ಮೇಶನ್ ಇಂಟಿಮೇಶನ್ ಕೊಟ್ಟಿದ್ದೀವಿ, ಇದು ತಕ್ಷಣ ಮೆಡಿಕಲ್ ಅನ್ನು ಸೀಸ್ ಮಾಡಬೇಕು. ಧನ್ಯವಾದಗಳು.